ಬಿಗ್ ಬಾಸ್ ಮನೆಯಲ್ಲಿ ನೀವೇನು ಮಿಸ್ ಮಾಡ್ಕೊಳ್ತೀರಾ? ಬಂದಿದ್ದೀರಾ ಇವಾಗ, ಏನು ಈಗ ಒಂದು 30 ದಿನ ಅಲ್ಲಿದ್ರಲ್ಲ, ಏನು ಮಿಸ್ ಆಗುತ್ತೆ ಅಂತ ಅನ್ಸುತ್ತೆ?
ಬಿಗ್ ಬಾಸ್ ಮನೇಲಿ ನನಗೆ ಮಿಸ್ ಅಂತ ಏನು, because honestly speaking ನನಗಿದ್ದಿದ್ದು ಅಗ್ರೆಷನ್ಗಾಗಲಿ ನನಗಿದ್ದಿದ್ದಾಗಲಿ ನಾನು ಹೇಳಿನೂ ಹೋಗಿದ್ದೆ.
ಹ್ಮ್ ಹ್ಮ್.
ತುಂಬ ನೆಗೆಟಿವ್ ಆದರೆ ಒಂದು ವಾರಕ್ಕೆ ಕರೆಸ್ಬಿಡಿ ಅಂತ ಹೇಳಿ ಹೋಗಿದ್ದೆ.
ಓಕೆ.
Because ನನ್ನ ಬಗ್ಗೆ ನನಗೆ ಗೊತ್ತಿತ್ತು, ಜನ ಒಪ್ಕೊಳ್ತಾ ಇದ್ರೆ ನನ್ನ ಪ್ಲೀಸ್ ದಯವಿಟ್ಟು ಇಟ್ಕೊಳ್ಳಿ ಅಂತ ಹೇಳಿ ಹೋಗಿದ್ರಿಂದ ಅದು ನಂಗೆ ಅಷ್ಟು ಬೇಜಾರಾಗಲಿಲ್ಲ ನಾನು ಹೊರಗಡೆ ಬಂದಿದ್ದು.
ಓಕೆ. ಹ್ಮ್ ಹ್ಮ್.
ಯಾಕಂದರೆ ತುಂಬ ಪಾಸಿಟಿವ್ ಆಗಿ ತೊಗೊಂಡೆ, ಜನರು ಇಷ್ಟಪಟ್ಟಿದ್ದಾರೆ ಆಯಿತು ಅಂತ.
ಹ್ಮ್ ಹ್ಮ್.
ಬಟ್ ಹೊರಗಡೆ ಬಂದಾಗ ರೆಸ್ಪಾನ್ಸು ಚೆನ್ನಾಗಿ ಇತ್ತು.
ಹ್ಮ್ ಹ್ಮ್.
ಮಿಸ್ ಅಂತ ಅಂದರೆ ಅದೇ ಮನೇನ ಮಿಸ್ ಮಾಡ್ಕೊತೀನಿ, ಬಿಟ್ಟರೆ ಇನ್ನೇನು ಮಿಸ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್. ಓಕೆ, ನೀವು ಪತ್ರ ಬಂದಾಗ್ಲೂ ಕೂಡ ಅಳ್ತಾ ಇದ್ರಿ. ಯಾಕೆ ಅಳುವಂಥದ್ದೇನಾಯ್ತು?
ನನ್ನ
ನೀವು ಹೋಗಿ 2 ವಾರ ಆಗಿತ್ತು, ಯಾಕೆ ಇಷ್ಟ ಅಳ್ತಿದ್ದಾರೆ risha ಅಂತ? ಅಂದ್ರೆ ಕೆಲವೊಂದು ಇರುತ್ತಲ್ಲ, ಟೀಕೆಗಳು ಬರುತ್ತಲ್ಲ, ಆ ಥರ ಅನ್ನಿಸ್ತಿತ್ತು ಎಲ್ರಿಗೂ.
ಪೆಟ್ ನನಗೆ ಇಲ್ಲ ಇಲ್ಲ ಇಲ್ಲ,
2 ವಾರ ಅಷ್ಟೇ ಆಗಿದೆ ಇವ್ರು ಹೋಗಿ, ಅವರೆಲ್ಲ ಅಷ್ಟೊಂದು ದಿನದಿಂದ ಇದ್ದಾರೆ, ಯಾಕೆ ಇವ್ರು ಇಷ್ಟೊಂದು ಅಳ್ತಿದ್ದಾರೆ ಅಂತ ಅನ್ನಿಸ್ತಿತ್ತು ಕೆಲವರಿಗೆ.
ನನ್ನ ಪೆಟ್ ನನಗೆ ಪ್ರಾಣ. ಅವನಿಂದನೇ ನಾನು ಒಂದು ಸ್ವಲ್ಪ ಇನ್ನೂ ನಗು ನೋಡ್ತಾ ಇದ್ದೀನಿ ನನ್ನ ಲೈಫಲ್ಲಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಅವನ ಬಗ್ಗೆ ಒಂದು ಮೆಸೇಜ್ ಬರುತ್ತೆ, ನಂಗೆ ಗೊತ್ತಿತ್ತು ಲೆಟರಲ್ಲಿ ಬರೀ ಅವನ ಬಗ್ಗೆನೇ ಇರುತ್ತೆ ಅಂತ. ಅಂದರೆ ನಾನು ಇವನಿದ್ದಾನೆ ಇಲ್ಲಿ, this is my pet. So ಇವನು ಇನ್ನೂ ನನಗೆ ಟೈಮೇ ಸಿಕ್ಕಿಲ್ಲ ಅವನ ಜೊತೆ ಹೋಗಿ ನಾನು ಮಾತಾಡೋಕ್ಕೆ ಅಂತ.
okay. ಹ್ಮ್ ಹ್ಮ್.
ಅವನು ಒಂಥರ ಪ್ರಾಣ ನನಗೆ. ಅವನ ಬಗ್ಗೆ ಯಾರು ಆರಾಮಾಗಿದ್ದಾನೆ, ಏನೂ ಆಗಿಲ್ಲ, ಊಟ ಟೈಮ್ ಟೈಮ್ ಮಾಡ್ತಾ ಇದ್ದಾನೆ ಅನ್ನೋದು ನ್ಯೂಸ್ ಬೇಕಿತ್ತು ನನಗೆ.
ಹ್ಮ್ ಹ್ಮ್. ಓಕೆ.
ಅದೊಂಥರ ನನಗೆ ಎಮೋಷನ್ ಆಗೋಯ್ತು.
risha, ನೀವು ಬರುವಾಗ ಯಾರಿಗೂ ಕೂಡ ಏನೂ ಹೇಳಿಲ್ಲ, ಜಸ್ಟ್ ನಿಮ್ಮ ಫ್ರೆಂಡ್ ರಾಶಿಕಾ, ಗುಡ್ ಫ್ರೆಂಡ್, ಅವರಿಗೆ ಒಂದು ಬಾಯ್ ಹೇಳಿ ಬಂದ್ರಿ. ಇವಾಗ ಏನಾದ್ರು ಹೇಳಬೇಕು ಅನ್ನಿಸ್ತಿದ್ಯಾ ಅಲ್ಲಿರೋರ್ಗೇನಾದ್ರು? ಯಾಕೆಂದ್ರೆ ಏನೂ ಹೇಳಿಲ್ಲ ನೀವು, ಯಾವುದೇ ರಿಯಾಕ್ಷನ್ ಕೊಡಲಿಲ್ಲ, ಯಾರಿಗೂ ಒಂದು ಹಗ್ ಮಾಡದೆ, ಬಾಯ್ ಹೇಳ್ದೇನೆ. ಅಂದರೆ ಗಿಲ್ಲಿಯವರು ಕ್ಲೋಸ್ ಇದ್ರು, ಎಲ್ಲರೂ ಕ್ಲೋಸ್ ಇದ್ರು, ನೀವು ಯಾರಿಗೂ ಏನೂ ಹೇಳ್ದೆ ಬಂದ್ರಿ. ಇಲ್ಲಿ ಏನಾದ್ರು ಹೇಳಬೇಕು ಅಂತ ಅನ್ನಿಸ್ತಿದ್ಯಾ?
ಎಲ್ಲರೂ ಚೆನ್ನಾಗಿ ಆಡಿ, ಚೆನ್ನಾಗಿ ಆಡ್ತಾ ಇದ್ದೀರಾ, ಚೆನ್ನಾಗಿ ಆಡಿ.
ಹ್ಮ್ ಹ್ಮ್.
ಗೆಲುವು ಬಂದಾಗ ಎಷ್ಟು ಚೆನ್ನಾಗಿ ಸ್ವೀಕರಿಸ್ತೀರಾ, ಸೋಲು ಅಷ್ಟೇ ಚೆನ್ನಾಗಿ ಸ್ವೀಕರಿಸಿ ಅಂತ ಹೇಳ್ತೀನಿ.
ಹ್ಮ್.
ಆಟ ಆಡಿ, ಚೆನ್ನಾಗಿ ಆಟ ಆಡಿ. ನಾನು ಅದನ್ನೇ ಕಲ್ತಿದ್ದು ಬಿಗ್ ಬಾಸ್ ಮನೇಲಿ. ಎಲ್ಲರೂ ಚೆನ್ನಾಗಿ ಆಟ ಆಡಿ.
ಓಕೆ, ಬಿಗ್ ಬಾಸ್ ಮನೆ ಅಂದರೆ ತುಂಬ ಫನ್ನು, ತುಂಬ ಡ್ಯಾನ್ಸು, ಅದು ಎಲ್ಲೂ ಕೂಡ ಸಿಗದೇ ಇದ್ದಂತಹ ಒಂದು ವಾತಾವರಣ. ಆ ವಾತಾವರಣನ ನೀವು ಹೇಗೆ ಎಂಜಾಯ್ ಮಾಡ್ತೀರಿ? ಅಂದರೆ ಯಾವ ಒಂದು ಸ್ಥಳದಲ್ಲಿ ನೀವು ಜಾಸ್ತಿ ಟೈಮ್ ಕಳೆಯೋಕ್ಕೆ, ಅಥವಾ ಯಾವ ಒಂದು ಸ್ಥಳ ನಿಮಗೆ ಇಷ್ಟ ಆಗ್ತಿತ್ತು, ಯಾವ ಪ್ಲೇಸಲ್ಲಿ ಬಿಗ್ ಬಾಸಲ್ಲಿ ಇಷ್ಟಪಡ್ತಿದ್ರಿ?
ಅದೇ ನಿವ್ಯಾ ಕಾರ್ನರ್ ಹೇಳ್ತಾರಲ್ಲ ಸರ್ ಯಾವಾಗ್ಲೂ, ಆ ನಿವ್ಯಾ ಕಾರ್ನರಲ್ಲೋ ಕುತ್ಕೊಂಡ್ಬಿಟ್ಟು ಡಿಸ್ಕಷನ್ ಮಾಡೋದು.
ಓಕೆ.
ಒಂದು ಗ್ಯಾಂಗ್ ಆದ್ಮೇಲೆ ಒಂದು ಅದಕ್ಕೆ ಡಿಮ್ಯಾಂಡು.
<laughs> ಹ್ಮ್.
ಓ ಇವ್ರು ಹೋಗಿದಾರ, ಯಾವಾಗ ಎದ್ದು ಬರ್ತಾರೆ, ಇನ್ನೊಂದು ಕುತ್ಕೊಳ್ಳೋದು, ಆಮೇಲೆ ಯಾರು ಬರ್ತಾರೆ ಎದ್ದು ಬಂದು ಕುತ್ಕೊಳ್ಳೋದು.
ಓಕೆ. ಹ್ಮ್.
ಆ ಲೈಟು ಕಮ್ಮಿನಾ, ಬಿಗ್ ಬಾಸ್ ಅಲ್ಲಿ ಹೋಗಿ ಕುತ್ಕೋಬೇಡಿ ಅಂದ್ರೆ ಇವ್ರಿಗೆ ಅದೇ ಪೂಲ್ ಬೇರೆ, ಪೂಲ್ ವ್ಯೂ, ಅಲ್ಲೇ ಕುತ್ಕೊಂಡು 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 ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗೋಗಿತ್ತು.
ಹ್ಮ್ ಹ್ಮ್.
ಅಂದ್ರೆ 3-3 ಅವರ್ಸ್ ಒಬ್ಬೊಬ್ರು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅಷ್ಟೇ ಅನ್ನೋದು ಬಿಟ್ರೆ ಸಗದಾಗಿತ್ತು ಅದು ಮೊನ್ನೆ.
ಹ್ಮ್ ಹ್ಮ್. ಹ್ಮ್. ಓಕೆ, ಇನ್ನು risha ಅವ್ರದ್ದು ನೆಕ್ಸ್ಟ್ ಪ್ಲಾನ್ ಏನಾದ್ರು ಇದೆಯಾ? ಆಲ್ರೆಡಿ ಹೇಳಿದ್ರೆ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ, ಡ್ರೀಮ್ ನಂದು ಏನೋ ಒಂದು ಡ್ರೀಮ್ ಕ್ಯಾರೆಕ್ಟರ್ ಬರ್ತಾ ಇದೆ, ಅಥವಾ ನಂದು ಏನೋ ಒಂದು ಒಳ್ಳೇದು ದೊಡ್ಡ ಮಟ್ಟದ ಒಂದು ಏನಾದ್ರು ವಿಷಯ ಇದೆಯಾ ಸಿನಿಮಾ ರಂಗದಲ್ಲಿ?
ಹೌದು ಹೌದು, ಎಸ್ ಎಸ್, ಯಾ ತೆಲುಗು ಒಂದು ದೊಡ್ಡ ಪ್ರಾಜೆಕ್ಟ್ ಸೈನ್ ಮಾಡ್ತಾ ಇದ್ದೀನಿ.
Okay, wow.
So it is like very big production ಅಂತ ಹೇಳಿ.
ಹ್ಮ್ ಹ್ಮ್.
ತೆಲುಗು ಆಡಿಯನ್ಸು ನನ್ನ ಅಷ್ಟೇ ಕನ್ನಡ ಹೇಗೆ ನಾನು ಸ್ವೀಕರಿಸಿದ್ರು ತೆಲುಗುನು ಹಾಗೆ ಸ್ವೀಕರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಕನ್ನಡದಲ್ಲಿ ನಂಗೆ ಆಸೆ ಇದೆ ಇನ್ನೂ ಒಂದು ಒಳ್ಳೆ ಸಿನಿಮಾ ಅಂದರೆ ನನಗದೊಂದು ಇದಿದೆ. ನನ್ನ ಡೈರೆಕ್ಟರ್ಸ್ಗೆ ಹೇಳೋದೊಂದೇ, ನನಗೆ ಸಿನಿಮಾದಲ್ಲಿ ಹೀರೋಯಿನ್ನೇ ಕೊಡಬೇಡಿ, ಬಟ್ ಕೊಡೋ 10 ನಿಮಿಷ ರೋಲು ನನಗೆ ಸದ್ದು ಮಾಡಬೇಕು, ಆ ಥರ ರೋಲ್ ಕೊಡಿ ಅಂತಲೇ ನಾನು ಹೇಳೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದ್ರ ಜೊತೆ ಅದಕ್ಕೋಸ್ಕರ ಡೈರೆಕ್ಟರ್ಸ್ಗೆ ನನ್ನ ಜೊತೆ ಕೆಲಸ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಓಕೆ, ಪೊಟೆನ್ಷಿಯಲ್ ಇರೋದು ಅಂತ ಹೇಳಿ ಆ ಥರ ಕ್ಯಾರೆಕ್ಟರ್ ಸಿಗಲಿ ಅಂತ ದೇವ್ರನ್ನ ಬೇಡ್ಕೊತೀನಿ.
ಹ್ಮ್.
ಬಂದು ಆ ಥರ ಜನರು ನನ್ನ ಇಷ್ಟಪಡಲಿ ಅಂತ ಕೇಳ್ಕೊತೀನಿ ನಾನು.
ಓಕೆ, ಅಲ್ಲಿ ಯಾರಿಗೆ ತುಂಬ ಫೇವ್ರೇಟ್ ಆಗಿದ್ರಿ ನೀವು? ಯಾಕಂದ್ರೆ ನೀವು ನನಗೆ ರಾಶಿಕಾ ಫೇವ್ರೇಟ್ ಅಂತ ಹೇಳಿದ್ರಿ. ಯಾರಿಗೆ ತುಂಬ ಫೇವ್ರೇಟ್ ಆಗಿದ್ರಿ? ಯಾರು ನಿಮ್ಮನ್ನ ತುಂಬ ಇಷ್ಟಪಡ್ತಿದ್ರು ಅಂತ ಅನ್ನಿಸ್ಲೇ ಇಲ್ವಾ? ಯಾಕಂದ್ರೆ ಗಿಲ್ಲಿ ತುಂಬ ಕ್ಲೋಸ್ ಆಗಿದ್ರು, ತುಂಬಾನೇ ನಿಮ್ಮನ್ನ ಕ್ಲೋಸ್ ಆಗಿ ಮಾತಾಡಿಸಿದ್ರು. ಏನು ಅನಿಸ್ತಿತ್ತು ನಿಮಗೆ? ಯಾರು ಕ್ಲೋಸ್, ನನ್ನ ಇವರು ಇಷ್ಟ? ಯಾಕೆಂದ್ರೆ ಇಡೀ ಮನೆ ನಿಮ್ಮನ್ನ ಸೇವ್ ಮಾಡಿತ್ತು. ನಿಮ್ಮ ಅದೊಂದು ಇದಾದಾಗ ಇಡೀ ಮನೆ ಸೇವ್ ಮಾಡಿದ್ರು ನಿಮ್ಮನ್ನ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ತುಂಬ ಕನೆಕ್ಷನ್ ಅನ್ನಿಸ್ತು ಆ ಟೈಮಲ್ಲಿ ಸೇವ್ ಮಾಡಿದಾಗ. ಸೇವ್ ಮಾಡಿದ್ರಲ್ಲ ಅನ್ನೋದು ಪ್ರೀತಿ ಇತ್ತು. ಬಟ್ ಮತ್ತೆ ಮೆಣಸಿನ್ಕಾಯಿ ಬಂದಾಗ
ಮತ್ತೆ ಕೋಪ ಬಂದ್ಬಿಡ್ತು.
I could not take it. Like save ಮಾಡೋದು ಯಾಕೆ, ವಾಪಸ್ ಕೊಡೋದು ಯಾಕೆ?
Okay.
No, I have, ನಾನು ಸ್ಟ್ರಾಂಗಾಗಿ ಹೇಳ್ತೀನಿ, I went alone, I came back alone. Rashika ಅಂದರೆ not that bond ಅಂತ ಹೇಳೋಕ್ಕಾಗಲ್ಲ ನಾನು.
ಓಕೆ.
ಇರೋದ್ರಲ್ಲಿ she was a good friend to me.
Okay, ಜನಗಳು ತುಂಬ ಅಗ್ರೆಸಿವ್ risha ಅಂತ ಅನ್ಕೊಂಡಿದ್ರು. ಆದರೆ ಅಲ್ಲಿ ಹೋಗಿ ನೀವು ನಾನು ಅಗ್ರೆಸಿವ್ ಅಷ್ಟೇ ಅಲ್ಲ, ನಾನು ತುಂಬ ಸಾಫ್ಟ್ ಇದ್ದೀನಿ, ತುಂಬ ಪೊಲೈಟ್ ಇದ್ದೀನಿ, ತುಂಬ ಕಾಮ್ ಇದ್ದೀನಿ ಅಂತ ಪ್ರೂವ್ ಮಾಡಿಕೊಂಡು ಬಂದಿದ್ದೀರಾ.
Soft ಅಂತ ಇದೆ. ಹೌದು. Yes yes yes
ನಿಮ್ಮ ಒಂದು ಫ್ಯಾನ್ಸ್ಗೆ ಏನಾದರೂ ಹೇಳ್ತೀರಾ ಕೊನೆಯದಾಗಿ ನಮ್ಮ ಗ್ಯಾರಂಟಿ news ಮೂಲಕ?
yeah, ಡೆಫಿನೆಟ್ಲಿ. ಗೇಮ್ ಅಂತ ಹೋಗಿದ್ದೀನಿ. ನಿಮಗೆ ಗೊತ್ತು ನಾನು ಹೋಗ್ಬೇಕಾದ್ರೆ ಅಗ್ರೆಷನ್ ಇದ್ದೆ ಅಂತ ಅಲ್ಲ, ನಾನು ಇದ್ದಿದ್ದೆ ಅಗ್ರೆಷನ್ ಆಗಿ. ಅದನ್ನು ಅಕ್ಸೆಪ್ಟ್ ಮಾಡಿಬಿಟ್ಟಿದ್ರೆ ನನ್ನ ಆಟ ಇನ್ನೂ ಈಸಿ ಆಗ್ತಿತ್ತೇನೋ. ಅದು ಅಗ್ರೆಷನ್ನು ನನಗೆಲ್ಲೋ ಮುಳ್ಳಾಗ್ತಾ ಮುಳ್ಳಾಗ್ತಾ ಬಂದಾಗ ನಾನೇ ತಿತ್ಕೊಂಡು ನಾನೇ ಬದಲಾಗ್ಬಿಟ್ಟೆ. ಯಾಕಂದರೆ ನಾನು ಹೋಗಿದ್ದಿದ್ದೆ ನಿಮ್ಮನ್ನ ಗಳಿಸೋಕ್ಕೋಸ್ಕರ ಅಥವಾ ನಿಮ್ಮ ಪ್ರೀತಿ ಬೇಕು ಅಂತ ಹೇಳಿ. ಎಲ್ಲೋ ಅಗ್ರೆಷನ್ನೇ ನನಗೆ ಮುಳ್ಳಾಗತ್ತೆ ಅಂದಾಗ ನಾನೇ ಬದಲಾಗೋ ಪ್ರಯತ್ನದಲ್ಲಿ ಮಾಡಿದ್ದೀನಿ. ಈಗ ಬದಲಾಗಿ ಇನ್ನೂ ಬದಲಾಗೋ ಪ್ರಯತ್ನದಲ್ಲಿದ್ದೀನಿ. ಪ್ರೀತಿ ಕೊಡ್ತಾ ಇರಿ ಯಾವಾಗ್ಲೂ. ನಿಮ್ಮ ಪ್ರೀತಿ ಮೇ ಬಿ ನನ್ಗೆ ಇನ್ನೂ ಬದಲಾಗಕ್ಕೆ ಸ್ಫೂರ್ತಿ ಆಗ್ಬೋದು ಅಂತ ಕೇಳ್ಕೊತೀನಿ.
ಓಕೆ, ನಟಿ, ಮಾಡೆಲ್, ಹೀರೋಯಿನ್ ಏನೆಲ್ಲ ಆಗಿ ನೀವು ಬಿಗ್ ಬಾಸ್ ಮನೆಯೊಳಗೆ ಹೋದ್ರಿ. ಆ ಬಿಗ್ ಬಾಸ್ ಮನೆ ಇವತ್ತು ನಿಮಗೊಂದು ಹೆಸರು ಕೊಟ್ಟಿದೆ, ಬಿಗ್ ಬಾಸ್ risha ಅಂತ. ಯಾಕಂದ್ರೆ ಎಲ್ಲೇ ಹೋದ್ರೂ ಇನ್ನು ನಿಮ್ಗೆ ಗುರುತಿಸೋದು Bigg Boss Risha, Bigg Boss Risha ಅಂತ.
ಹೌದು.
ಹೀಗೆ ನಿಮ್ಮ ಜರ್ನಿ ಮುಂದುವರಿಲಿ, ನಿಮಗೆ ಒಳ್ಳೇದಾಗಲಿ.
Thank you so much.
ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ ಆಲ್ the best ಹೇಳ್ತೀವಿ. Thank you so much Guarantee News ಜೊತೆ ಮಾತನಾಡಿ.
Thank you, thank you so much. Yes, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.